ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಬ್ಬ ದಿನಕೂಲಿ ಕೆಲಸದವನು ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇದ್ದ. ಅವನ ಹೆಸರು ನಂದೀಶ್ ಅಂತ ಇತ್ತು. ಬದುಕಿನಲ್ಲಿ ಯಾವ ಶ್ರೇಯಸ್ಸು ಇಲ್ಲವೆಂಬ ನಿರೀಕ್ಷೆ ಇಲ್ಲದೆ ದಿನ ಕಳೆಯುತ್ತಿದ್ದ. ಅವನ ಬದುಕು ಹಾಳಾಗ್ತಿದೆ ಎಂಬ ಭಾವನೆಗೊಂಡಿದ್ದ. ಅವನು ರಾತ್ರಿ ಕನಸು ಕಾಣ್ತಾನೆ. ಆ ಕನಸಿನಲ್ಲಿ ಬಿಳಿಯ ಒಂದು ಲೊಗ್ಗೊಟೆಯಲ್ಲಿ ಪ್ರಕಾಶಮಾನವಾಗಿ ತೇಜಸ್ವಿ ಮುಖವಾಡದ ಆ ಒಬ್ಬ ವ್ಯಕ್ತಿ ಅವನ ಮುಂದೆ ಕಾಣಿಸ್ತಾನೆ. ಕೈಯಲ್ಲಿ ಒಂದು ಸಿಂಬಲ್ ತೋರಿಸ್ತಾನೆ. ಆ ಚಿಹ್ನೆಯನ್ನ ನಿನ್ನ ಮನೆಯ ಬಾಗಿಲಿಗೆ ಹಾಕು, ತಕ್ಷಣ ಒಂದು ಹಣದ ಪ್ರವಾಹ ಶುರುವಾಗುತ್ತೆ ಅಂತ ಹೇಳ್ತಾನೆ. ನಂದೀಶ್ ಎದ್ದು ಕುತ್ಕೊಂತಾನೆ. ನಿಜವಾಗಿ ಏನಾಯಿತು ಎನ್ನುವ ಒಂದು ಭಾವನೆಯೊಂದಿಗೆ ದಿನ ಕಳೀತಾನೆ. ಮೂರು ದಿನಗಳಲ್ಲಿ ಅವನ ಹತ್ತಿರ ಒಬ್ಬ ಮಿತ್ರ ಬಂದು ಭೂಮಿ ವ್ಯವಹಾರದಲ್ಲಿ ಅವನ ಹೆಸರನ್ನು ಸೇರಿಸಿ ಐದು ಪರ್ಸೆಂಟ್ ಲಾಭ ನೀಡ್ತೇನೆ ಅಂತ ಹೇಳ್ತಾನೆ. ಏಕಕಾಲಕ್ಕೆ ಎಂಬತ್ತು ಸಾವಿರ ರೂಪಾಯಿ ಬರುತ್ತೆ. ಅವನು ಅದ್ಭುತಕ್ಕೆ ಒಳಗಾಗುತ್ತಾನೆ. ಮತ್ತೆ ಆ ಚಿಹ್ನೆ ನೆನಪಿಗೆ ಬರುತ್ತೆ. ತಕ್ಷಣ ಅದು ಶ್ರೀ ಕುಬೇರ ಚಕ್ರದ ಉಪಚಿಹ್ನೆ ಎಂದು ಗೂಗಲ್ನಲ್ಲಿ ಹುಡುಕ್ತಾನೆ ಮತ್ತು ಅದನ್ನು ತಾಮ್ರದ ತಟ್ಟೆ ಮೇಲೆ ಹಾಕಿ ಮನೆಯ ಒಳಬಾಗಿಲಿಗೆ ಜೋಡಿಸ್ತಾನೆ. ಮಂತ್ರ ಉಚ್ಚಾರಣೆಯೊಂದಿಗೆ ಪ್ರತಿದಿನ ಪೂಜೆ ಆರಂಭ ಮಾಡ್ತಾನೆ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಕರಾಯ ಧನಧಾನ್ಯ ಸಮೃದ್ಧಿ ಮೇಂ ಮೇ ದೇಹಿ ದಾಪಾಯ ಸ್ವಾಹ. ಈ ಮಂತ್ರವನ್ನ ಹನ್ನೊಂದು ಸಲ ಪ್ರತಿದಿನ ಪಠಿಸ್ತಾನೆ. ಅದನಂತರ ಅವನ ಹಣದ ಹರಿವು ತಕ್ಷಣವೇ ಸುಧಾರಣೆ ಆಗುತ್ತೆ. ಮೊದಲು ಇರುವ ಸಾಲಗಳು ತೀರತೊಡಗುತ್ತೆ. ಜೀವನದಲ್ಲಿ ಬೆಳಕು ಕಾಣುತ್ತೆ. ಈತನ ಕತೆ ಅಲ್ಲದೆ ಬೆಂಗಳೂರಲ್ಲಿ ಕೂಡ ಒಬ್ರು ಲಲಿತಾ ಅಂತ ಹೇಳಿ ಅವ್ರಿಗೂ ಕೂಡ ಈ ಇದೇ ಚಿಹ್ನೆ ಉಪಯೋಗಿಸೋದ್ರಿಂದ, ಶ್ರದ್ಧೆಯಿಂದ ಬಳಕೆ ಮಾಡೋದ್ರಿಂದ ಮೊದಲಿಗೆ ಮದುವೆಯಾಗದೆ ಮನೆಯಲ್ಲೇ ಇದ್ದ ಅವಳಿಗೆ ಸಹಜವಾಗಿ ಹಣದ ಕೊರತೆ ಕೂಡ ಇತ್ತು, ಸಾಮಾನ್ಯವಾಗಿತ್ತು. ಆದರೆ ಈ ಚಿಹ್ನೆಯನ್ನು ಶುಕ್ರವಾರ ಬಾಗಿಲಿಗೆ ಅಂಟಿಸಿದ ನಂತರ ಅವರು ಆನ್ಲೈನ್ ವ್ಯವಹಾರ ಆರಂಭ ಮಾಡಿ ಕೆಲವೇ ಕೆಲವು ದಿನಗಳಲ್ಲಿ ಮೂರು ಲಕ್ಷ ರೂಪಾಯಿನ ಲಾಭ ಗಳಿಸಿದ್ರು. ಇದೇ ಮಂತ್ರಶಕ್ತಿಯ ಪರಾಕಾಷ್ಠೆ. ಇದನ್ನು ಪ್ರಯೋಗಿಸಿದ ಮತ್ತೊಬ್ಬ ಶಿವಮೊಗ್ಗದನು ಕೂಡ ಮಂಜು ಅನ್ನೋನು ಬಟ್ಟೆ ಅಂಗಡಿಯ ಒಂದು ಮಾಲೀಕ ಆಗಿದ್ದ. ಈ ಚಿಹ್ನೆಯನ್ನ ಪೂಜಾ ಮನೆಯ ಪೂರ್ವ ಭಾಗದಲ್ಲಿ ಹಾಕಿದ ಮೂರೇ ಮೂರು ದಿನಗಳಲ್ಲಿ ಅವನಿಗೆ ಮೂರು ಶಾಖೆಗಳನ್ನು ಆರಂಭ ಮಾಡಿದೆ. ಅವನು ಹೇಳಿದ್ದು, ನಾನು ಇದನ್ನು ತಾಂತ್ರಿಕವಾಗಿ ಉಪಯೋಗ ಮಾಡಿದಾಗ ನನ್ನ ದುಡ್ಡಿನ ಸಮಸ್ಯೆಗಳೆಲ್ಲ ಕಡಿಮೆಯಾಗಿ ನನ್ನ ವ್ಯವಹಾರ ಸ್ಟಾರ್ಟ್ ಆಯಿತು, ಫುಲ್ಲು ಹೈ ಲೆವೆಲ್ ಹೋಯಿತು ಅಂತ. ಈ ಚಿಹ್ನೆ ಮಾಯೆ ಅಲ್ಲ, ಇದು ಶಕ್ತಿಯ ಒಂದು ಸಂಚಯ ಅಂತಲೇ ಹೇಳ್ಬೋದು. ಎಷ್ಟೊಂದು ತಂತ್ರಗ್ರಂಥಗಳಲ್ಲಿ ಈ ಚಿಹ್ನೆಯ ಮಹತ್ವ ಇದೆ. ಇದರ ಹಿಂದೆ ಆಧ್ಯಾತ್ಮಿಕ ಕಂಪನ ಶಕ್ತಿ ಇದೆ. ಈ ಚಿಹ್ನೆಯನ್ನು ಶುಕ್ರವಾರ ಪೂರ್ಣಿಮೆಯ ದಿನ ಚಿನ್ನದ ಬಣ್ಣದ ಕಾಗದ ಅಥವಾ ತಾಮ್ರ ಒಂದು ಪಾತ್ರೆ ಏನಿದೆ ಅದ್ರ ಮೇಲೆ ಬಿಡಿಸಿ ಒಳ ಬಾಗಿಲಿನ ಎಡಬದಿಗೆ ಅಂಟಿಸ್ಬೇಕು. ಅದಕ್ಕೆ ಹೂವು ಹಾಕಿ ಒಂದು ಎಣ್ಣೆ ದೀಪ ಹಚ್ಚಬೇಕು. ಕುಂಕುಮ ತಿಲಕ ಇಟ್ಟು ಕುಬೇರನ ಮಂತ್ರ ಪಠನೆ ಮಾಡಬೇಕು. ಏನು ಸಂಭವಿಸುತ್ತದೆ ಅಂತಂದ್ರೆ ಈ ಚಿಹ್ನೆ ನಿಮ್ಮ ಮನೆಯಲ್ಲಿ ದಾರಿದ್ರ್ಯವನ್ನ ತೊಡೆದು ಹಾಕುತ್ತೆ, ಹಣದ ಹಾವಳಿಯನ್ನು ಆಕರ್ಷಿಸುತ್ತೆ, ಬುದ್ಧಿಯ ಬೆಳಕು ತರುತ್ತೆ, ಶಕ್ತಿ ಸೃಷ್ಟಿಸುತ್ತೆ. ಈ ಚಿಹ್ನೆಯನ್ನ ಬಳಸಿದವರು ನೂರಾರು ಮಂದಿ ತಮ್ಮ ಜೀವನದಲ್ಲಿ ಬದಲಾವಣೆ ಕಂಡಿದ್ದಾರೆ. ಇದರಲ್ಲಿ ಕೆಲವು ಕಣ್ತುಂಬಿಕೊಳ್ಳುವಂತಹ ಸತ್ಯ ಘಟನೆಗಳು ಇವೆ. ಇನ್ನು ಹಾವೇರಿನಲ್ಲಿ ಒಬ್ನು ರಾ ನಾರಾಯಣ ಅಂತ ಒಬ್ನಿದ್ದ. ಅವನು ರೈತ ಸಾಲದಿಂದ ಬಳಲ್ತಾ ರೈತ ಅವನು ರೈತ ತುಂಬಾ ಸಾಲ ಆಗಿತ್ತು. ಈ ಚಿಹ್ನೆಯನ್ನ ಗುರುವಿನಿಂದ ಪಡೆದು ಪೂಜಾ ಮನೆಗೆ ಹಾಕಿದ. ಒಂದು ವರ್ಷದೊಳಗೆ ಮೂರು ಎಕರೆ ಒಂದು ಜಮೀನನ್ನ ಯಶಸ್ವಿಯಾಗಿ ತಗೊಂಡು ಐವತ್ತು ಲಕ್ಷ ಲಾಭನೂ ಮಾಡಿದ. ಈತನ ಪತ್ನಿ ಕೂಡ ಇದನ್ನೇ ತಗೊಂಡು ದೇವತೆ ತರ ಅವರು ಎಷ್ಟು ಮೂರು ಬಟ್ಟೆ ಅಂಗಡಿಗಳನ್ನ ತೆರೆದ್ರು. ಇದು ಕೇವಲ ಚಿಹ್ನೆ ಅಲ್ಲ, ಅದು ಶಕ್ತಿಯ ಪ್ರತೀಕ, ದೇವತೆಯ ಬಿಂಬ ಅಂತಾನೆ ಹೇಳ್ಬೋದು. ಇದಕ್ಕೆ ಲುಪ್ತವಾದ ಒಂದು ಶಕ್ತಿ ಇದೆ. ನೀವು ಈ ಚಿಹ್ನೆಯನ್ನು ಹಾಕುವ ಹಾಕುವುದಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಇದು ಯಾವುದೇ ಧರ್ಮಕ್ಕೂ ವಿರುದ್ಧ ಅಲ್ಲ. ಇದು ಒಂದು ಆಕರ್ಷಣೆಯ ತಂತ್ರ. ಈ ತಂತ್ರ ಶಕ್ತಿಯ ಪ್ರಭಾವ. ಇದನ್ನು ಉಪಯೋಗಿಸಿ ನಿಮ್ಮ ಜೀವನದ ಬಾಗಿಲು ತೆರೆಯುತ್ತೆ. ಕೇವಲ ಸಂದೇಶ ಅಥವಾ ಲಲಿತ ಅಲ್ಲ. ಹೀಗೆ ತುಂಬಾ ಜನ ಕೂಡ ಈ ಒಂದು ಆ ಅವರಿಗೆ ತುಂಬಾ ಒಳ್ಳೆಯದಾಗಿದೆ, ಸಾಲ ತೀರಿ ತುಂಬಾ ಹಣ ಬಂದಿದೆ, ಕೋರ್ಟ್ ಕೇಸ್ ಇವೆಲ್ಲವೂ ಕೂಡ ಸಾಲ್ವ್ ಆಗಿದೆ. ಇನ್ನು ಎಷ್ಟೋ ಉದಾಹರಣೆಗಳು ಇವೆ. ಈ ಚಿಹ್ನೆಯಿಂದ ಧನದ ಹರಿವು ತಂದಿದ್ದಾರೆ. ನೀವು ಇದನ್ನು ಪ್ರಯತ್ನ ಮಾಡಿ ನೋಡಿ. ಅಪ್ಪಟವಾದ ಶ್ರದ್ಧೆಯಿಂದ ಮನಸ್ಸಿನಲ್ಲಿ ಶುದ್ಧತೆ ಇಟ್ಟು ಈ ಚಿಹ್ನೆ ಮೂಲಕ ಲಕ್ಷ್ಮಿಯನ್ನು ಆಮಂತ್ರಣ ಆಮಂತ್ರಣ ಮಾಡಿಕೊಳ್ಳಿ. ನಿಮ್ಮ ಬಾಳನ್ನ ಶ್ರೇಷ್ಠವಾಗಿಸಿಕೊಳ್ಳಿ. ಈ ಚಿಹ್ನೆ ನಿಮ್ಮ ಬಾಗಿಲಿನಲ್ಲಿ ಇದ್ರೆ ಹಣದ ಒಂದು ಹೊಳೆಯೇ ಹರಿದು ಬರುತ್ತೆ. ಈ ಚಿಹ್ನೆಯು ದೇವತೆಗಳಿಗೆ ನೆಚ್ಚಿನ ಸಂಕೇತ. ಕಂಪನ ಶಕ್ತಿ ಮೂಲಕ ನಿಮ್ಮ ಮನೆಯನ್ನು ಆವರಿಸಿ ಶುಭದ ದಿಕ್ಕುಗಳನ್ನು ಪ್ರಚೋದಿಸುತ್ತೆ. ನಿಮ್ಮ ಮನೆಯಲ್ಲಿ ಏನೆಲ್ಲ ತೊಂದರೆಗಳಿವೆ ಆ ಕಾಟಗಳು ಎಲ್ಲವೂ ಹೊರಟೋಗ್ತವೆ. ಈ ಚಿನ್ನದ ಶಕ್ತಿನೇ ಅಂತಹದ್ದು. ಅಂದಮೇಲೆ ನೀವೀಗ ನಿಶ್ಚಯ ಮಾಡಿ ನಿಮ್ಮ ಮನೆಯಲ್ಲಿ ಈ ಚಿಹ್ನೆಯ ಒಂದು ಪ್ರತಿಯನ್ನು ಅಂಟಿಸಿ ಈ ವಿಡಿಯೋ ನೋಡಿ, ಶೇರ್ ಮಾಡಿ ಮತ್ತು ಹಂಚಿಕೊಳ್ಳಿ. ಇನ್ನೊಬ್ಬರ ಬಾಳನ್ನು ಉಳಿಸಿ. ನಿಮ್ಮ ಅನುಭವವನ್ನು ಕಮೆಂಟ್ ಮಾಡಿ. ನೀವು ಕೂಡ ಇಂಥ ಶಕ್ತಿ ಚಿಹ್ನೆಯಿಂದ ಬದಲಾವಣೆ ಕಂಡಿದ್ರೆ, ಇಲ್ಲವೇ ಮೊದಲ ಬಾರಿಗೆ ಏನಾದರೂ ನೋಡ್ತಾ ಇದ್ದೀರಾ, ಪ್ರಯತ್ನ ಮಾಡ್ತಿದ್ದೀರಾ ಅಂತ ಕಮೆಂಟಲ್ಲಿ ಹೇಳಿ. ನಿಮ್ಮ ನಂಬಿಕೆ ಈಗಿಂದನೇ ಪ್ರಾರಂಭವಾಗಲಿ. ಏನೇ ಮಾಡಬೇಕಾದ್ರೂ ನಂಬಿಕೆ ಇರಬೇಕು. ಆಗುತ್ತಾ ಇಲ್ಲ ಅಂತಂದರೆ ಅದು ಆಗೋದಿಲ್ಲ. ನೀವು ನಂಬಿಕೆಯಿಂದ ಮಾಡಿದ್ರೆ ಅದು ಹಾಗೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಂ ಮಹಾಲಕ್ಷ್ಮಿಯೇ ನಮಃ, ಓಂ ಕುಬೇರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ ತತ್ಸತ್. ಜೈ ಹಿಂದ್, ಜೈ ಭಾರತ್ ಮಾತೆ.